ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸಿರುವ ಶ್ರೀ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಜರುಗಿದೆ ಎನ್ನಲಾಗ್ತಿರುವ ಹಗರಣದಲ್ಲಿ ಸಚಿವ ಬಿ ನಾಗೇಂದ್ರ ಅವರು ಶುಭ್ರ ಹಸ್ತರಾಗಿದ್ದಾರೆ. ವಿರೋಧ ಪಕ್ಷದವರು ಸಚಿವ ನಾಗೇಂದ್ರ ಅವರ ತೇಜೋವಧೆ ಮಾಡುವ ದುರುದ್ದೇಶದಿಂದ ವಿನಾಕಾರಣ ಅವರ ಮೇಲೆ ಆಪಾದನೆಗಳನ್ನು ಮಾಡಲಾಗ್ತಿದೆ ಅಂತ ಕರ್ನಾಟಕ ಮುಸ್ಲಿಂ ಸಂಘದ ರಾಜ್ಯಾಧ್ಯಕ್ಷ ಎಲ್.ಎಸ್.ಭಷೀರ್ ಅಹಮ್ಮದ್ ಆರೋಪಿಸಿದ್ದಾರೆ. ಕೂಡ್ಲಿಗಿ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿ ನಾಗೇಂದ್ರ ಈ ಹಿಂದೆ ಕೂಡ್ಲಿಗಿ ಕ್ಷೇತ್ರದಲ್ಲಿ ಸತತ 10 ವರ್ಷಗಳ ಕಾಲ ಶಾಸಕರಾಗಿ ಕಳಂಕರಹಿತರಾಗಿ ಸೇವೆ ಸಲ್ಲಿಸಿದ್ದಾರೆ. ಅದರಂತೆ ಪರಿಶಿಷ್ಟ ಪಂಗಡದ ಅಭಿವೃದ್ಧಿ ಇಲಾಖೆಯ ಸಚಿವರಾಗಿ ಅವರು ಉತ್ತಮ ಸೇವೆ ಸಲ್ಲಿಸಿದ್ದು, ಆ ಇಲಾಖೆಯ ಅಧಿಕಾರಿಗಳ ವೈಷಮ್ಯದ ಹಿನ್ನೆಲೆಯಲ್ಲಿ ವಿನಾಕಾರಣ ಸಚಿವ ಬಿ ನಾಗೇಂದ್ರ ಅವರ ಹೆಸರನ್ನ ಹಗರಣದೊಂದಿಗೆ ತಳುಕು ಹಾಕ್ತಿರೋದು ಸರಿಯಲ್ಲ ಅಂತ ವಿರೋಧ ಪಕ್ಷದ ನಿಲುವನ್ನ ಖಂಡಿಸೋದಾಗಿ ತಿಳಿಸಿದರು. ವಾಲ್ಮೀಕಿ ಸಮುದಾಯದ ಹಿರಿಯರಾದ ಸೂಲದಹಳ್ಳಿ ಕಲ್ಲೆಪ್ಪ ಮಾತನಾಡಿ, ವಿರೋಧ ಪಕ್ಷದ ನಾಯಕರು ಸಚಿವರ ಮೇಲೆ ವಿರೋಧ ಪಕ್ಷದವರು ರಾಜಕೀಯ ಪಿತೂರಿ ಮಾಡಿ ನಾಗೇಂದ್ರರವರ ಜೀವನದಲ್ಲಿ ಕಳಂಕ ಹೊರಿಸಲು ಸಾಮಾಜಿಕ ಹಾಗೂ ರಾಜಕೀಯ ವಲಯದಲ್ಲಿ ಸುಳ್ಳು ಸುದ್ದಿ ಹಬ್ಬಿಸಿ ಹರಿಬಿಡೋ ಮೂಲಕ ಸಮಾಜವನ್ನ ಕಲುಷಿತಗೊಳಿಸುತ್ತಿದ್ದಾರೆ. 94 ಕೋಟಿ ಹಗರಣದಲ್ಲಿ ಸಿಐಡಿ ಅಧಿಕಾರಿಗಳು ಪ್ರಾಥಮಿಕ ವರದಿಯಲ್ಲಿ ಸಚಿವ ಬಿ ನಾಗೇಂದ್ರ ಅವರ ಪಾತ್ರ ಇಲ್ಲ ಅಂತ ತನಿಖೆಯಲ್ಲಿ ದೃಢಪಡಿಸಿದ್ದಾರೆ. ಈ ಹಗರಣವನ್ನ ಬಯಲಿಗೆ ತಂದಿದ್ದೇ ಸಚಿವ ಬಿ ನಾಗೇಂದ್ರ ಅವರು. ಸಮುದಾಯದ ಮೇಲಿರುವ ಕಾಳಜಿಯಿಂದ ಹಗರಣವನ್ನ ಬಯಲಿಗೆಳೆದು ಸತ್ಯಾಸತ್ಯತೆಯನ್ನ ಸಮಾಜದ ಎದುರು ಹೊರಹಾಕಿಸಿ ಹಗರಣದಲ್ಲಿ ಭಾಗಿಯಾದ ಅಧಿಕಾರಿಗಳನ್ನ ಕಾನೂನು ರೀತಿಯ ಶಿಕ್ಷೆಗೆ ಗುರುಪಡಿಸುವಂತೆ ಇಬ್ಬರು ಅಧಿಕಾರಿಗಳನ್ನ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದಾರೆ. ಅಲ್ಲದೆ ಹಗರಣದಲ್ಲಿ ಭಾಗಿಯಾದ ಬ್ಯಾಂಕ್ ಅಧಿಕಾರಿಗಳ ವಿರುದ್ಧ ದೂರು ದಾಖಲಿಸಲು ತಿಳಿಸಿರೋದೇ ಬಿ ನಾಗೇಂದ್ರ ಅವರು. ಖಾಸಗಿ ಉದ್ಯಮಿಗೆ ಹಣಕಾಸಿನ ನೆರವು ನೀಡಲು ಬ್ಯಾಂಕ್ ಅಧಿಕಾರಿಗಳು ಈ ಹಗರಣ ಸಚಿವ ಬಿ ನಾಗೇಂದ್ರ ಅವರ ಮೇಲೆ ಸುಳ್ಳು ಆರೋಪ ಮಾಡ್ತಿರೋದು ಖಂಡನೀಯ ಅಂದ್ರು. ಜಿಲ್ಲಾ ವಾಲಿಬಾಲ್ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ M Venkatesh, B Hanumanthappa, Munna, S Yeriswamy, Dadu, Chand Pasha, Mallikarjuna, Basavaraja, Govindagiri, Raghavendra Yadava ಸೇರಿದಂತೆ ಚಾಂದ್ ಪಾಷಾ ಮತ್ತಿತರರು ಉಪಸ್ಥಿತರಿದ್ದರು. VG Vrishabhendra, NKS TV4, Kudli.
ದಿವಸ ಮುಚ್ಚಾಕಕ್ ಸಾಧ್ಯನೇ ಇಲ್ಲ. ಅದು ಒಂದು ಕಡೆ ಇಲ್ಲ ಒಂದು ಕಡೆ ಹೊಗೆ ಆಡೇ ಆಡುತ್ತೆ. ಇವತ್ತಲ್ಲ, ಇನ್ನೂ ಎಷ್ಟು ದಿವಸಗಳ ಕಾಲ ಆದ್ರೂ ಕೂಡ ಆ ಹಗರಣಗಳು ಬಯಲಿಗೆ ಬಂದೇ ಬರ್ತವೆ. ಸಚಿವರಿಗಾಗಲೇ ಅದನ್ನ ನಿಷ್ಪಕ್ಷಪಾತವಾಗಿ ಹೇಳಿಬಿಟ್ಟಿದ್ದಾರೆ. ಅದನ್ನ ತನಿಖೆ ಮಾಡಿಸ್ಬೇಕು, ಯಾರು ತಪ್ಪು ಮಾಡಿದ್ದಾರೆ ಅದನ್ನ ಅವರಿಗೆ ಶಿಕ್ಷೆ ಆಗ್ಬೇಕು ಅಂತಕ್ಕಂಥದ್ದು ಹೇಳಿದ್ದಾರೆ.
ಅಲ್ಲ, ಈಗ ಅಲ್ಲಿ ಡೆತ್ ನೋಟ್ ಅಲ್ಲಿ ಸಚಿವರ ಮೌಖಿಕ ಆದೇಶ ಅಂತ ಇದೆ. ಸಚಿವರು ಅಂತ ಹೇಳ್ತಾರ. ಹಂಗಾದ್ರೆ ಯಾವ ಸಚಿವರು ಮೌಖಿಕ ಆದೇಶ ನೀಡಿದ್ರು ಅವ್ರಿಗೆ?
ಆ ಡೆತ್ ನೋಟ್ ಅಲ್ಲಿ ಯಾವ ಸಚಿವರು ಮೌಖಿಕ ಆದೇಶ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಎಲ್ಲಿ ಕೂಡ ಬರ್ದಿಲ್ಲ. ಮೌಖಿಕ ಆದೇಶ ಸಚಿವರು ಅಂತ ಬರ್ದಿದ್ದಾರೆ.
ಅದೇ ಯಾವ ಸಚಿವರು ಕೊಟ್ರದ್ನ?
ಯಾವ ಸಚಿವರು ಅನ್ಕೊಳ್ಳಿ, ಯಾವ ಸಚಿವರು ಅನ್ಕೊಳ್ಳಿ,
ಯಾವ ಸಚಿವರು ಅಂತ ಅದರಲ್ಲಿ ಬರ್ದಿಲ್ಲ.
ಯಾವ ಸಚಿವರು ಕೊಟ್ರು? ಅದನ್ನೇ ನಾನು ಕೇಳ್ತಿರೋದು, ಯಾವ ಸಚಿವರು ಕೊಟ್ರು?
ಅವ್ರಿಗೆ ಗೊತ್ತಿಲ್ಲ. ಡೆತ್ ನೋಟ್ ಬರ್ದಿಟ್ಟಾರಲ್ಲ, ಅವ್ರಿಗೆ ಗೊತ್ತಿಲ್ಲ ಯಾವ ಸಚಿವರು ಅಂತ.
ಯಾವ ಸಚಿವರು ಅವರು ಮೌಖಿಕ ಆದೇಶ ಮಾಡಿದ್ರು?
ಈಗ ಒಂದು ಉದ್ದೇಶ ಇದೇ ಈ ಒಂದು ಇಲಾಖೆಗೆ
ಅಲ್ಲ, ಯಾರಾದ್ರೂ ಒಬ್ರು ಸಚಿವ ಸಂಪುಟದಲ್ಲಿ.
ಈ ಇಲಾಖೆಗೆ ಸಂಬಂಧಪಟ್ಟ ಸಚಿವರ
ಸಂಬಂಧಪಟ್ಟ ಸಚಿವರಂತ ತಿಳ್ಕೊಬೇಕಾ ಅಥವಾ ಔಟ್ ಆಫ್ ಸಚಿವರಂತ
ಅಲ್ಲ,
ಅಥವಾ ಸಂಪುಟ ಸಚಿವರು
ತಿಳ್ಕೊಬೇಕಾ?
ಅದೇ ಯಾರು ಕೊಟ್ರು ಅದು ಬೇಕಲ್ಲ, ಈಗ
ಇರ್ತಕ್ಕಂಥರ?
ಅದು ಬೇಕು, ಯಾರು ಕೊಟ್ಟಾರ?
ಅದ ತನಿಖೆ ಆಗ್ಬೇಕಲ್ಲ ಅದು.
ಅದು ಯಾರು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಈಗಾಗಲೇ ಸರ್ಕಾರ ತನಿಖೆ ಮಾಡೋದಕ್ಕೆ CODಗೆ ಒಪ್ಪಿಸಿದ್ದಾರೆ.
COD ಪ್ರಾಥಮಿಕ ವರದಿಯಲ್ಲಿ ಸಚಿವರ ಪಾತ್ರ ಯಾವುದು ಇಲ್ಲ ಅಂತ ಹೇಳಿ ಈಗಾಗಲೇ ಪ್ರಾಥಮಿಕ ವರದಿಯಲ್ಲಿ.
ಅದಕ್ಕೆ ಅವರು ಕ್ಲಿಯರ್ ಕಟ್ ಆಗಿ ಅದರಲ್ಲಿ ಹೇಳಿದ್ದಾರೆ. ಈಗ ಒಂದು ಅಥವಾ ಎರಡು ದಿನಗಳಲ್ಲಿ ಆ ಒಂದು ಸಂಸ್ಥೆ ಆ ಒಂದು ತನಿಖೆಯಲ್ಲಿ ಯಾರಿದ್ದಾರೆ ಅಂತಕ್ಕಂಥದ್ದು, ಡೆತ್ ನೋಟಲ್ಲಿ ಯಾವ ಸಚಿವರು ಅಂತಕ್ಕಂಥದ್ದು ಹೊರಗಡೆ ಬರ್ತದೆ.
ಈಗ COD ತನಿಖೆ ಆಗ್ತದೆ ಸರ್. ಈಗ ಅದನ್ನು ಈಗ ನೀವು ಅದೇ ಸರ್ಕಾರದ ಮಂತ್ರಿನ ರಕ್ಷಣೆ ಮಾಡ್ಬೋದಾ?
ಯಾರೇ ಆಗಿರ್ಬೋದು,
ಅಲ್ಲ, ನೀವು ಈಗ CBI ಅಲ್ಲಲ್ಲ
ಯಾವುದೇ ಯಾವುದೇ ಸಂಸ್ಥೆ ಆಗಿರ್ಬೋದು.
ಈಗ CBI ಮೇಲೆ ನಿಮಗೆ ನಂಬಿಕೆ ಇಲ್ಲ.
COD ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ. ಮತ್ತೆ ಈಗ ನ್ಯಾಯ ಹೆಂಗ್
ಈಗ
ಈಗ COD ರಾಜ್ಯ ಸರ್ಕಾರದ ಕೈಯಲ್ಲಿ ಐತಿ, ಅವ್ರಿಗೆ ತಮಗೆ ಬೇಕಾದಂಗೆ ಬರೀತೈತೆ ಅಂತ.
ಈಗ ಇಲ್ಲಿವರೆಗೂ ಕೂಡ ಈಗ ನಾನು ಮಾಧ್ಯಮ ಮಿತ್ರರಿಗೆ ಹೇಳ್ತಕ್ಕಂಥದ್ದು, ಇಲ್ಲಿಯವರೆಗೂ ಕೂಡ ಯಾವುದೇ ಸಂಸ್ಥೆಗೆ ಅದನ್ನ ನಾವು ಹೇಳಲಿಲ್ಲ.
ಅದು ವಿರೋಧ ಪಕ್ಷದ ಆಪಾದನೆ.
ವಿರೋಧ ಪಕ್ಷದವರು ನಮಗೆ ಅನುಕೂಲ ಆದಂಥ ಸಂಸ್ಥೆಗೆ ನೀವು ಕೊಡ್ರಿ ಅಂತ ಇವರಿಗೆ ನಿರ್ದೇಶನ ಮಾಡಿದ್ದಾರೆ ವಿನಃ ಇವ್ರು ಹೇಳಿದ ತಕ್ಷಣ ಸರ್ಕಾರ ಅವ್ರಿಗೆ ವಹಿಸೋದಕ್ಕೆ ಅವರಿಗೆಲ್ಲ ಅದು ಅವರಿಗೆ ಬಿಟ್ಟಂತ ಒಂದು ವಿವೇಚನೆ. ಈ ರಾಜ್ಯದಲ್ಲಿ ನಮ್ಮದೇ ಆದಂಥ ಮುಖ್ಯಮಂತ್ರಿಗಳು ನಮ್ಮ ಕ್ಯಾಬಿನೆಟ್ ಇದೆ, ಅದನ್ನು ತೀರ್ಮಾನ ಮಾಡ್ತಾರೆ.
ಅದೇ ಮತ್ತೆ ನಿಮ್ದೇ ಆದಂತ ಒಬ್ಬ ಸಚಿವರನ್ನ ರಕ್ಷಣೆ ಮಾಡ್ಬೋದಾ ಅಂತ ಜನರ ಪ್ರಶ್ನೆ.
ನಾವು ಆ ರೀತಿಯಾಗಿ ನಮ್ಮ ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಿರಲಿ ಯಾವುದೇ ಕೂಡ ಆ ರೀತಿ ಹಗರಣಗಳಲ್ಲಿ ಭಾಗಿಯಾದವರಿಗೆ ರಕ್ಷಣೆ ಕೊಡ್ತಕ್ಕಂಥ ಮುಖ್ಯಮಂತ್ರಿಗಳು ಅಲ್ಲ.
ಅಲ್ಲ ಅಧ್ಯಕ್ಷರೇ, ಈಗ ಅಲ್ಲ, ವಿರೋಧ ಪಕ್ಷದ ನಿಲುವು ಏನಂದ್ರೆ COD ರಾಜ್ಯ ಸರ್ಕಾರದ ಅಂಡರ್ ಐತಿ, ಅವ್ರು ಹೇಳ್ದಂಗೆ ಕೇಳ್ತತೆ, ಅವ್ರಿಗೆ ತಕ್ಕಂಗ ಅವರು ವರದಿ ಕೊಡ್ತಾರಂತ
ಸರ್, ಈಗ ಕರ್ನಾಟಕ
ಅಲ್ಲ, ಇವ್ರು ಹೇಳಿದ್ದಾರೆ.
ವಿರೋಧ ಪಕ್ಷದ.
ವಿರೋಧ ಪಕ್ಷದವರು ಸರ್ಕಾರಕ್ಕೆ ತಾವು ಹೇಳ್ತಕ್ಕಂಥ ಕೆಲಸ ಅಷ್ಟೇನೆ, ಆದೇಶ ಮಾಡ್ತಕ್ಕಂಥದ್ದಲ್ಲ. ಅದನ್ನ ಸರ್ಕಾರ ಬೇಕಾದ್ರೆ ಸಿಒಡಿಗೆ ಕೊಡ್ಲಿ, ಸಿಬಿಐಗೂ ಕೊಡ್ಲಿ, ನಾವು ಬೇಡ ಅಂತ ಹೇಳೋದಿಲ್ಲ.
ಸರ್, ಮೇಲಾಗಿ ಇನ್ನೊಂದು
ಯಾರೇ ಆಗಿರ್ಲಿ, ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು ಸಚಿವರೇ ಹೇಳಿದ್ದಾರೆ.
ಸರ್, ಕರ್ನಾಟಕದಲ್ಲಿ ರಾಜಕಾರಣ ಮಾಡ್ತಕ್ಕಂಥ ಎಲ್ಲ ರಾಜಕೀಯ ವ್ಯಕ್ತಿಗಳಿಗೆ ಒಂದು ಹೇಳಕ್ ಬಯಸೋದು ಏನಂದ್ರೆ, ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆ ನಂಬಿಕೆ ಇಟ್ಕೊಳ್ಬೇಕು. ನೀವು ನಮಗೆ ಕೊಡ್ರಿ, ಅಲ್ಲಿ ಕೊಡ್ರಿ, ನಾವ್ ಹೇಳಿದ್ದೇ ಕೊಡ್ರಿ ಅಂತಿಲ್ಲ. ಕರ್ನಾಟಕದಲ್ಲಿ ರಾಜಕಾರಣ ಮಾಡಿ ಹಿಂದೆ ರಾಜಕೀಯ ಮಾಡಿ 5 ವರ್ಷ ಆಡಳಿತ ಕೊಟ್ಟಿರ್ತಕ್ಕಂಥ ಬಿಜೆಪಿ ಪಕ್ಷದವರು ಇವತ್ತು ರಾಜ್ಯ ಸರ್ಕಾರದ ಕಾನೂನು ಸುವ್ಯವಸ್ಥೆ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾರಂದ್ರೆ ಏನರ್ಥ ಇದು?
ಹಿಂದಿನ ಸರ್ಕಾರಗಳು
ಈ ಹಿಂದೆ ಮುಖ್ಯಮಂತ್ರಿ ಅವರು COD ತನಿಖೆಗಳು ಯಾವ ಮಾಡಿಸಿಲ್ಲ. ಈ ಹಿಂದೆ ಕಾಂಗ್ರೆಸ್ನವ್ರು ಏನಾದ್ರು ಕೇಳಿದ್ರ COD ಬಿಟ್ಟು ನೀವು
ಏನಾಗಿದೆ ಅಂದರೆ,
ಹಿಂದಿನ ಸರ್ಕಾರಗಳು ಏನೋ ಹಗರಣ ಆದರೆ ವಾರಗಟ್ಲೆ ತಿಂಗ್ಳುಗಟ್ಲೆ ಬೇಕು, ಅದು ಯಾರಿಗಾನ CODಗೆ ಯಾರಿಗಾನ ಕೊಡ್ಬೇಕಂತ ಹೇಳಿದ್ರೆ.
CBI ಕೊಡ್ರಿ ಅಂತೇಳಿ?
ಈ ನಮ್ಮ ಕಾಂಗ್ರೆಸ್ ಸರ್ಕಾರ ಐತಲ್ಲ, 24 ತಾಸು ಒಳಗಡೆ COD ಕೊಟ್ಟಿದೆ ತನಿಖೆಗೋಸ್ಕರ.
BJP ಸರ್ಕಾರ ಇದ್ದಾಗ ಈಶ್ವರಪ್ಪನ ಮೇಲೆ ಒಂದು ಆರೋಪ
COD ಅವರು ವಿರೋಧ ಪಕ್ಷದವ್ರು ಏನ್ ಹೇಳ್ತಾರೆ, ಅವರು COD ಕೊಡದೆ ಹಗರಣ
ಬಿಜೆಪಿ ಸರ್ಕಾರ
ಬಂದಾಗ, ಒಂದು ನಿಮಿಷ
ಮುಚ್ಚಾಕ ಉದ್ದೇಶದಿಂದ
ಇದ್ದಾಗ.
ಒಂದು ನಿಮಿಷ, ನನ್ನ ಪ್ರಶ್ನೆಗೆ ರಾಜೀನಾಮೆ ಕೊಟ್ಟು ಅವ್ರು ತನಿಖೆ ಎದುರಿಸಿದ್ರು.
ಅಂತ ಹೇಳ್ತಾರೆ ಅವರು.
ನಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಸನ್ಮಾನ್ಯ ಸಚಿವರು ಮತ್ತು ನಮ್ಮ ಕೂಡ್ಲಿಗಿ ತಾಲೂಕಿನ ಶಾಸಕರು ಆಗಿದ್ದಂತಹ ಬಿ. ನಾಗೇಂದ್ರ ಸಾಹೇಬರ ಮೇಲೆ ವಾಲ್ಮೀಕಿ ನಿಗಮದಲ್ಲಿ ಅವರ ಒಂದು ಖಾತೆಗೆ ಸಂಬಂಧಪಟ್ಟಂತೆ ಹಗರಣದ ಬಗ್ಗೆ ಈಗಾಗಲೇ 2-3 ದಿವಸಗಳಿಂದ ವಿರೋಧ ಪಕ್ಷದವರು ಅವರು ಅವರ ರಾಜಕೀಯ ಕ್ಷೇತ್ರಕ್ಕೆ ಕಳಂಕ ತರಬೇಕು ಅಂತಕ್ಕಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು, ಮತ್ತೊಂದು ಕಡೆ ಅವರು BJPಯಿಂದ ಕಾಂಗ್ರೆಸ್ಸಿಗೆ ಹೋಗಿ ಬಹಳ ಅತ್ಯುನ್ನತವಾದಂಥ ಸ್ಥಾನಗಳನ್ನು ಪಡೆದು ಜನಾಭಿಪ್ರಾಯಗಳನ್ನು ಪಡೆದು ಇಡೀ ರಾಜ್ಯದಲ್ಲೇ ಆ ಸಮುದಾಯಕ್ಕೊಬ್ಬ ಮಂತ್ರಿಯಾಗಿ, ಒಬ್ಬ ನಾಯಕನಾಗಿ ಹೊರಹೊಮ್ಮತಕ್ಕಂಥದ್ದು ವಿರೋಧ ಪಕ್ಷದವರಿಗೆ ನುಂಗಲಾರದ ತುತ್ತಾಗಿದೆ. ಯಾಕಂದರೆ ಅವರು 10 ವರ್ಷಗಳ ಕಾಲ ಕೂಡ್ಲಿಗಿ ಕ್ಷೇತ್ರದಲ್ಲಿ ಶಾಸಕರಾದಾಗ ಅವರ ರಾಜಕೀಯ ಅವಧಿಯಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕಿ ಇರ್ತಕ್ಕಂಥ ಯಾವುದೇ ಹಗರಣಗಳ ನಮ್ಮ ತಾಲೂಕಿನಲ್ಲಿ ಬೆಳಕಿಗೆ ಬಂದಿಲ್ಲ. ಯಾವತ್ತೂ ಕೂಡ ಜನಾನುರಾಯಿ, ಸ್ನೇಹಜೀವಿ, ಸರಳ ಸಜ್ಜನಿಕೆ ರಾಜಕಾರಣಿ, ಜನಕ್ಕಾಗಿ ಪ್ರಜೆಗಳಿಗಾಗಿ ಹಗಲಿರುಳು ಶ್ರಮಿಸಿರ್ತಕ್ಕಂಥ ಒಬ್ಬ ರಾಜಕಾರಣಿ. ಇಂಥ ಒಬ್ಬ ರಾಜಕಾರಣಿ ಮೇಲೆ ಇವತ್ತು ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು ಎಷ್ಟು ಕೀಳು ಮಟ್ಟದ ರಾಜಕೀಯ ಮಾಡಿದ್ದಾರೆ ಅಂತಕ್ಕಂಥದ್ದು ಇವತ್ತು ಮಾಧ್ಯಮದಲ್ಲೆಲ್ಲ ಪ್ರಕಟ ಆಗ್ತಾ ಇದೆ. ಯಾರೋ ಒಬ್ಬ ನಾಗರಾಜ್ ಅಂತಕ್ಕಂತಹ ವ್ಯಕ್ತಿಯ ಭಾವಚಿತ್ರವನ್ನು ತೆಗೆದು ಮಾನ್ಯ ಸಚಿವರಾದಂಥ ಬಿ ನಾಗೇಂದ್ರ ಅವರ ಮುಖಕ್ಕೆ ಅವರ ಫೋಟೋವನ್ನು ಅಂಟಿಸಿ ಮಾಧ್ಯಮದಲ್ಲಿ ಬಿಡ್ತಕ್ಕಂಥದ್ದು ಇದು ಎಷ್ಟು ನೀಚತನ, ಎಷ್ಟು ಕೀಳು ರಾಜಕೀಯ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಇವತ್ತು ಇಡೀ ರಾಜ್ಯದ ಜನತೆ ಇದನ್ನು ಮೆಲುಕು ಹಾಕ್ತಾ ಇದ್ದಾರೆ. ಯಾಕೆ ಇವರು ಇಂಥ ಕೀಳು ರಾಜಕೀಯಕ್ಕೆ ಇವತ್ತು ವಿರೋಧ ಪಕ್ಷದವರು ಇಳಿದಿದ್ದಾರೆ? ಇವತ್ತು ರಾಜ್ಯದಲ್ಲಿ ಜನ ಕಾಂಗ್ರೆಸ್ ಪಕ್ಷಕ್ಕೆ ಆಡಳಿತವನ್ನು ತಂದಿದ್ದಾರೆ. ಜನಾಭಿಪ್ರಾಯಕ್ಕೆ, ಜನಕ್ಕೆ ತೀರ್ಪಿಗೆ ಇವತ್ತು ಅವರು ಬದ್ಧವಾಗಿ ವಿರೋಧ ಪಕ್ಷದವರ ತಪ್ಪನ್ನು ಮಾಡಿದಾಗ ಮಾತ್ರ ಅದನ್ನು ಎಚ್ಚರಿಕೆ ಮಾಡ್ತಕ್ಕಂಥ ಅವ್ರ ಕೆಲಸ. ಆದರೆ ಈ 94 ಲಕ್ಷ 94 ಕೋಟಿ ಏನು ಹಗರಣ ಆಗಿದೆ, ಇವತ್ತು ಮಾನ್ಯ ಸಚಿವರೇ, ಬ್ಯಾಂಕ್ ಅಧಿಕಾರಿಗಳು ಒಬ್ಬ ಖಾಸಗಿ ವ್ಯಕ್ತಿಗೆ ಅನುಕೂಲ ಮಾಡಬೇಕು ಅಂತಕ್ಕಂಥ ಒಂದು ದೃಷ್ಟಿ ಇಟ್ಕೊಂಡು ಅವರಿಬ್ಬರು ಕೂಡ ಶಾಮೀಲಾಗಿ ಇವತ್ತು ಈ ಹಗರಣಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವ್ರು. ಅಧಿಕಾರಿಗಳು ಮತ್ತು ಬ್ಯಾಂಕಿನವರು ಸೇರಿ ಶಾಮೀಲಾಗಿ ಮಾಡಿರ್ತಕ್ಕಂಥ ಒಂದು ಹಗರಣವನ್ನ ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು. ಇದು ನನ್ನ ಖಾತೆಗೆ ಸಂಬಂಧಪಟ್ಟಂಥ ವಿಷಯ. ಇವತ್ತು ಇಡೀ ರಾಜ್ಯಕ್ಕೆ, ರಾಜ್ಯದ ಬೊಕ್ಕಸಕ್ಕೆ ಇವತ್ತು ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಆಗಿರ್ತಕ್ಕಂಥ ಒಂದು ಅನ್ಯಾಯ ಅಂತೇಳಿ ಅವರೇ ಇವತ್ತು ತನಿಖೆಗೆ ಮುಂದಾದಾಗ ಅವರು ತಪ್ಪು ಮಾಡಿದ್ದಾರೆ ಅಂತಕ್ಕಂಥದ್ದು ವಿರೋಧ ಪಕ್ಷದವರು ಮಾಧ್ಯಮದಲ್ಲಿ ಹೇಳ್ತಕ್ಕಂಥದ್ದು ಸರಿಯಲ್ಲ. ಯಾಕೆ ಅಂತಂದ್ರೆ ಏನಿವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಒಬ್ಬ ಅಧಿಕಾರಿ, ಅವರ ಮನೆಯವರೇ ಅವರ ಹೆಂಡತಿನೇ ಹೇಳ್ತಾ ಇದ್ದಾರೆ ಮಾಧ್ಯಮದ ಮುಂದೆ, ಇದರಲ್ಲಿ ಸಚಿವ ಬಿ ನಾಗೇಂದ್ರ ಅವ್ರದ್ದು ಯಾವುದೇ ಪಾತ್ರ ಇಲ್ಲ, ಅಧಿಕಾರಿಗಳು ಮಾಡಿರ್ತಕ್ಕಂತಹ ತಪ್ಪಿದು, ಅವರು ಯಾವುದೇ ತಪ್ಪನ್ನು ಮಾಡಿಲ್ಲ, ಅವರು ಯಾವುದೇ ಈ ಒಂದು ಹಗರಣದಲ್ಲಿ ಅವರ ಪಾತ್ರ ಇಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ. ಅದರ ಜೊತೆಗೆ ಸರ್ಕಾರ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಚಿವರೇ ಹೇಳಿದ್ದಾರೆ, ಇದನ್ನು ನಾವು ಈಗಾಗಲೇ ತನಿಖೆಗೆ ಒಪ್ಸಿದೀವಿ,
28 ಕೋಟಿ ಹಣವನ್ನು ಹಿಂಪಡಿಸಿದ್ದಾರೆ.
ಈಗಾಗಲೇ ಹಣ ಕೂಡ ಅದರಲ್ಲಿ ಸಾಕಷ್ಟು ಹಣ ಕೂಡ ವಾಪಸ್ಸು ಆ ನಿಗಮಕ್ಕೆ ತೆಗೆದುಕೊಂಡಿದ್ದಾರೆ.